Hi friends, welcome to my channel. ಇದು ಗುರುವಾರದ ಲಾಗ್, ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನದ ಲಾಗ್ ಅಂತಲೇ ಹೇಳ್ಬೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗುರುವಾರ ಏನೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ ಹಿಂದಿನ ದಿನ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಅಮ್ಮನವರ ಮುಖವಾಡನ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ, ಅಂದರೆ ಕ್ಲೀನ್ ಮಾಡಿ ಇಟ್ಟಿದ್ದೆ, ಅದನ್ನು ಸ್ವಲ್ಪ ಡೆಕೋರೇಷನ್ ಮಾಡ್ಕೊಳ್ಳೋಣ ಅಂತೇಳಿ, ಅಲಂಕಾರ ಮಾಡ್ಕೊಳ್ಳೋಣ ಅಂತೇಳಿ ತೊಗೊಂಡಿದ್ದೀನಿ. ಸ್ನಾನ ಆದ ತಕ್ಷಣ ಫಸ್ಟು ಮುಖವಾಡನ ರೆಡಿ ಮಾಡ್ಕೊಬಿಡೋಣ ಅಂತೇಳಿ ಸ್ನಾನ ಮಾಡ್ಕೊಬಂದು ಸಂಜೆ ಪೂಜೆನೆಲ್ಲ ಮುಗಿಸ್ಬಿಟ್ಟು ಈಗ ನಾನು ಮುಖವಾಡಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಿಟ್ಟನ್ನು ತೊಗೊಂಬಂದಿದ್ದೀನಿ, ಅದಕ್ಕೋಸ್ಕರ ಇದು ಐಲೈನರು ಮತ್ತು ಲಿಪ್ಸ್ಟಿಕ್ಕನ್ನು ಹಚ್ಚೋದಕ್ಕೆ ಅಂತೇಳಿ ಎರಡು ಬ್ರಷನ್ನು ತೊಗೊಂಡಿದ್ದೀನಿ. ಇದು ಅಷ್ಟೇ, ಒಡವೆಗಳು ಅದೇನಾದರೂ ಇಡೋಕ್ಕೆ ಸ್ಟಿಕ್ಕನ್ ಅಂತ ಬರುತ್ತೆ, ಗಮ್ಮು ಅದು, ಮತ್ತು ಜೊತೆಗೆ ಒಂದು ಐಲೈನರು, ಒಂದು ಲಿಪ್ಸ್ಟಿಕ್ಕು, ಜೊತೆಗೆ ಬಿಂದಿ, ಜುಮ್ಕಿ, ಅಂದರೆ ಚಿನ್ನದ ಜುಮ್ಕಿನ ತೊಗೊಂಡಿದ್ದೀನಿ. ಇದು ನನ್ನದೇ ಜುಮ್ಕಿ. ಅದನ್ನು ಹಾಲಲ್ಲಿ ಫಸ್ಟು ಹಾಲಲ್ಲಿ ವಾಶ್ ಮಾಡಿಬಿಟ್ಟು ಆಮೇಲೆ ನೀರಲ್ಲಿ ವಾಶ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಯೂಸ್ ಮಾಡಿರೋ ಅಂಥದ್ದೇ, ಇದೇನು ಹೊಸದಲ್ಲ. ಅದು ಬಿಟ್ಟರೆ ಇದೆಲ್ಲ ಹೊಸದೊಂದು ಸೆಟ್ ತೊಗೊಬಂದಿದ್ದೀನಿ. ಇದನ್ನು ಈ ಥರ ಇದೆ ನೋಡಿ, ಚೆನ್ನಾಗಿ ಕಾಣುತ್ತೆ. ಇದನ್ನು ನಮ್ಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ ನಾವು ಕಿರೀಟಕ್ಕೆ ಅದು ಮತ್ತು ಮೂಗಿಗೆ, ಕಿವಿಗೆ ಎಲ್ಲದಕ್ಕೂ ಎಲ್ಲಿ ಬೇಕೋ ಅಲ್ಲಿ ನಾವು ಡೆಕೋರೇಷನ್ ಮಾಡ್ಕೋಬೋದು.
ಇನ್ನು ಲಾಸ್ಟಲ್ಲಿ ಸ್ವಲ್ಪ ಗಂಧನ ಹಚ್ಬಿಟ್ಟು ಅರಿಶಿನ ಕುಂಕುಮನ ಇಟ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಜವಾದಿ ಪೌಡ್ರ್ ಅಂತ ಬರುತ್ತಲ್ಲ, ಅದನ್ನು ಸಹ ಸ್ವಲ್ಪ ಇಟ್ಟಿದ್ದೀನಿ. ಇಷ್ಟಾದರೆ ಮುಖವಾಡ ಕಂಪ್ಲೀಟಾಗಿ ರೆಡಿ ಆಯಿತು. ಇನ್ನು ಮುಖವಾಡ ರೆಡಿ ಆದ ತಕ್ಷಣ ಅದನ್ನು ಎಲ್ಲಂದರೆ ಅಲ್ಲಿ ಬಿಸಾಡೋದಕ್ಕಾಗೋದಿಲ್ಲ ಅಲ್ವ, ಹಾಗಾಗಿ ಅದನ್ನು ವರ್ಷ ವರ್ಷ ಹಾಗೇ ಕ್ಲೀನ್ ಮಾಡಿಬಿಟ್ಟು ಎತ್ತಿಡ್ತೀನಿ ಒಂದು ಪರ್ಸ್ಗೆ ಹಾಕಿ. ಮುಂದಿನ ವರ್ಷ ಕ್ಲೀನಾಗಿ ರೆಡಿ ಮಾಡಬೇಕು ಅಂದ ತಕ್ಷಣ ಬೇಗ ಕೈಗೆ ಸಿಗುತ್ತೆ. ಹಾಗಾಗಿ ಈಗ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಹಣ್ಣುಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ ತಟ್ಟೆಗೆ.
ಇವ ಇನ್ಯಾವ ಇಲ್ವಾ ಅಮ್ಮ?
ತರಬೇಕನ್ನ?
ಇದೇನು ಹಣ್ಣಾಗಿ ಹೋಗ್ಬಿಟ್ಟೈತಿದು.
ಹಾಂ, ಇನ್ನೂ ತರಬೇಕಾ?
ಹಾಂ, ಬಿಡಪ್ಪ ಸಾಕು. ಹ್ಞೂ,
ಇಲ್ಲಾಂದರೆ ಸಪ್ರೇಟ್ ಬೆಳಗ್ಗೆ ತರಲಾ?
ಬೇಡ. ಒಂದು, ಎರಡು, ಮೂರು, ನಾಲ್ಕು, ಒಂದು.
ಇನ್ನು ವರ್ಷ ವರ್ಷ ನಾನು ಐದು ಥರದ ಹಣ್ಣನ್ನು ಮಾತ್ರ ಇಡ್ತಾಯಿದ್ದೆ. ಹಾಗಾಗಿ ಅಂದರೆ ಸಪ್ರೇಟ್ ಸಪ್ರೇಟ್ ತರ್ತಿದ್ರು. ಈ ಸರಿ ಎಲ್ಲ ಮಿಕ್ಸ್ ಅಂತ ಹೇಳ್ಬಿಟ್ಟು ಎರಡು ಕೆ ಜಿ ಫ್ರೂಟ್ಸ್ ಹಾಗೆ ತೊಗೊಂಬಂದಿದ್ರು. ಅಂದರೆ ಎಲ್ಲ ಮಿಕ್ಸ್ ಸೇರಿ ತೊಗೊಂಬಂದಿದ್ರು. ಟೋಟಲ್ ಒಂದು ಹನ್ನೆರಡು ಥರದ್ದು ಹಣ್ಣಾಗಿತ್ತು. ಹಾಗಾಗಿ ಅಷ್ಟು ಥರದ್ದೇನು ಬೇಡ ಅಂತೇಳ್ಬಿಟ್ಟು ನಾನು ಅವಶ್ಯಕತೆ ಇರೋಂಥ ಒಂಬತ್ತು ಹಣ್ಣನ್ನು ಮಾತ್ರ ಇಡ್ತಾಯಿದ್ದೀನಿ. ಅಂದರೆ ಬಾಳೆಹಣ್ಣು ಮತ್ತು ಪೈನಾಪಲ್ ಎರಡನ್ನೂ ಸೇರಿಸ್ಬಿಟ್ಟು ಒಂಬತ್ತು ಥರದ ಫ್ರೂಟ್ಸನ್ನು ತಟ್ಟೆಗೆ ಜೋಡಿಸಿದ್ದೀನಿ.
ಡ್ರೈ ಫ್ರೂಟ್ಸ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಅಷ್ಟೇ ಐದು ಥರದ್ದು ನಿಮಗೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಆಮೇಲೆ ಕಲ್ಸಕ್ಕರೆ, ಈ ಥರದ್ದು. ನಾನು ಇನ್ನೂ ಬಳಸಿಲ್ಲ, ಇದು ತಂದಿರೋದನ್ನ ಹಂಗೆ ಇಟ್ಟಿದ್ದೀನಿ. ಫಸ್ಟು ದೇವ್ರಿಗೆ ಹಾಕ್ಬಿಟ್ಟು ಆಮೇಲೆ ಇದ್ದಿದ್ದನ್ನ ಬಾಕ್ಸಿಗೆ ಹಾಕ್ಬಿಡ್ತೀನಿ. ಎಲ್ಲ ಒಂದೊಂದು ಪ್ಲೇಟ್ ಹಾಕ್ ಒಂದೊಂದು ಇದಕ್ಕೆ ಹಾಕ್ಕೊಳ್ಳೋಣ, ಒಂದೊಂದು ಬೌಲು. ಎಲ್ಲ ಕಾಲು ಕಾಲು ಕೆ ಜಿ ತೊಗೊಂಬಂದಿದ್ದೆ. ಪೂಜೆದೊಂದಾದರೆ ಆಮೇಲೆ ನಿಧಾನವಾಗಿ ಬೇರೆ ಕೆಲಸಗಳನ್ನ ಮಾಡ್ಕೋಬೋದು. ಹಾಗಾಗಿ ಫಸ್ಟ್ ಇದು ಜೋಡ್ಸೋಣ ಅಂತೇಳಿ ಜೋಡಿಸ್ತಾ ಇದ್ದೀನಿ. ಆಲ್ರೆಡಿ ನಾನೆಲ್ಲ ತೋರಿಸಿ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೀನಿ, ಅಂದರೆ ಹಬ್ಬನ ಹಬ್ಬಕ್ಕೆ ಯಾವ ರೀತಿ ಎಷ್ಟು ತಟ್ಟೆಗಳನ್ನ ಜೋಡಿಸ್ಕೋಬೇಕು ಅಂತ. ಲಾಸ್ಟ್ ಟೈಮು ಐದು ಥರದ ಫ್ರೂಟ್ಸ್ ಇಟ್ಟಿದ್ದೆ. ಈ ಸರಿ ಜಾಸ್ತಿ ಒಂದು ಹನ್ನೆರಡು ಥರದ ಫ್ರೂಟ್ಸ್ ಆಗಿದೆ. ಅದಕ್ಕೆ ನಾನು ಒಂಬತ್ತು ಥರದ್ದು ಇಟ್ಟಿದ್ದೀನಿ ಸಾಕಂತ. ಬಾಳೆಹಣ್ಣು ಸೇರಿಸಿ ಪೈನಾಪಲ್ಲು ಸೇರಿಸ್ಬಿಟ್ಟು ಒಂಬತ್ತು ಥರದ ಫ್ರೂಟ್ಸ್.
ಇನ್ನೇನು ಬರ್ತಾನೆ ಇಲ್ಲ.
ನೀಟಾಗಿ ತೆಗಿಬೇಕು ನಾವು.
ಹ್ಞೂ, ನೀಟಾಗಿ ಹಂಗೆ ಐತಿ ಸಿಗ್ತಾನೆ ಇಲ್ಲ.
N A T
ನಿಧಾನಕ್ಕೆ ತೆಗಿ, ಅಷ್ಟು ಒಂದೇ ಸಲ ಬರೋ ಥರ. ಇದು ಈ ಥರ ರ್ಯಾಪರ್ ಹಾಕ್ತಾ ಇದ್ದಾರೆ.
B B M
ಅಂದರೆ ಈ ಫ್ರೂಟ್ಸ್ಗಳಿಗೆ ಈ ಥರ ಇದಾಗುತ್ತಲ್ವ, ಈ ಥರದ್ದು ಹಾಕಿದ್ರೆ
ತಾನೆ ಇದು ಇಲ್ಲೈತೆ ತಾನೆ, ಇದು ಇಲ್ಲೈತೆ ತಾನೆ, ಇದು ಅದು ನಂಗೆ ಅಷ್ಟೇ.
ಎತ್ತೋದನ್ನ ಹ್ಞೂ ಈ ಕಡೆ ಹ್ಞೂ
ಅಷ್ಟು ಅದು ಚಿಕ್ಕದು
ಹ್ಞೂ ಹಾಕು,
ಸೈಡ್ಗೆ.
ಇಲ್ಲೈತೆ. ಇದು ನಂದು. ಅಯ್ಯೋ, ಕಾಚೋಟಿಲ್ಲ ಫುಲ್ಲು ನಂದೆ.
ಆ ಕಡೆ ಹಾಕ್ಬಿಡು.
ಸ್ಟಾರ್ ಇದು
ಸ್ವಲ್ಪ ಅಗಲ ಕಮ್ಮಿ ಆಗೈತೆ ಅನ್ಸುತ್ತಲ್ಲ,
ಹ್ಞೂ ಅದಕ್ಕೆ ಹೇಳಿದ್ದು ಒಂದು ಸೈಡ್ಗೆ ಹಾಕು, ಇನ್ನೊಂದು ಸೈಡ್ಗೆ ಇನ್ನೊಂದು ಸೈಡ್.
ಹಂಗ ಮತ್ತೆ ಹಂಗೆ ಹಾಕಂಬಿಡು.
ಹ್ಞೂ
ಹ್ಞೂ ಇಲ್ಲಾಂದ್ರೆ ಮಕ್ಳು ಏನು ಮಾಡ್ತಾರಂದ್ರೆ ಪದೇ ಪದೇ ಎತ್ಕೊಳ್ಳೋದು, ತಿನ್ನಲ್ಲ ಮಾಡಲ್ಲ, ಸುಮ್ಮನೆ ಇದು ಮಾಡ್ತಾ ಇರ್ತಾರೆ.
ಏನು ಹಾಕ್ತಿದ್ದೀರ?
ಈ ಥರ ಹಾಕಿಟ್ರೆ ಅವರು ಮುಟ್ಟಲ್ಲ, ಮತ್ತೆ ಹುಳಗಳು ಬರ್ತಾವಲ್ಲ, ಅದನ್ನು ಸಮಸ್ಯೆ ಇರಲ್ಲ. ಹಂಗಾಗಿ ಬಿಗ್ ಪ್ಯಾಕ್ ಮಾಡ್ದಂಗೆ ಮಾಡಿಟ್ಬಿಟ್ರೆ ಅದನ್ನೊಳಗುದೆಲ್ಲ.
ಮಮ್ಮಿ ಒಂದು ಕೊಡು.
ಹ್ಞೂ
ಇದೊಂದೇ ಅಲ್ವಾ? ಡ್ರೈ ಫ್ರೂಟ್ಸ್ ಹಂಗೆ ಮಾಡ್ಬೇಕಾ?
ಹ್ಞೂ ಇದು ಈ ಥರ ಪ್ಯಾಕ್ ಮಾಡಿ ಇಡ್ತಾ ಇದ್ದೀನಿ. ನಾನು ಡ್ರೈ ಫ್ರೂಟ್ಸ್ಗೂ ಹಂಗೆ ಪ್ಯಾಕ್ ಮಾಡುತ್ತೆ. ಅಮ್ಮ ಏನು ಹಾಂ ಇಡ್ತಾರಲ್ಲ ಯಾಕೆ?
ಹಿಂಗೆ ಮಾಡಿಡೋದ ಇಡ್ಬೋದಾ?
ಬೆಲ್ಲನ ಇದು ಪಪ್ಪ.
ನೋಡೋಣ.
ಫ್ರೂಟ್ಸಿಗೆ ಮಾತ್ರ ಇಡೋಣ, ಡ್ರೈ ಫ್ರೂಟ್ಸ್ಗೆ ಏನು ಬೇಡವಾ? ಹಾಂ, ಡ್ರೈ ಡ್ರೈ ಫ್ರೂಟ್ಸ್ಗೆ ಏನು ಬೇಡ ಅನ್ಸುತ್ತಲ್ಲ.
ಹ್ಞೂ ಡ್ರೈ ಫ್ರೂಟ್ಸ್ ಏನು ಬೇಡ. ಹ್ಞೂ ಬೇಡ ಅದಕ್ಕೆಲ್ಲ.
ನಾವು ಉತ್ಪತ್ತಿ ಆದ ಇವಾಗ ನಾನು ಕಲ್ಸಕ್ಕರೆ ಹಾಕ್ತಾ ಇದ್ದೀನಿ. ಕಲ್ಸಕ್ಕರೆ ಅಮ್ಮನವ್ರಿಗೆ ಭಾಳ ಇಷ್ಟ.
ಅವ್ವ.
ರಿಷಿ ಸುಮ್ಮನಿರಮ್ಮ ನೋಡಿ.
ಎತ್ತಕ್ಕಾಗಲ್ಲ.
ಇಷ್ಟು ಥರ ಇದೆ. ದ್ರಾಕ್ಷಿ, ಗೋಡಂಬಿ, ದ್ರಾಕ್ಷಿ ಮತ್ತು ಪಿಸ್ತಾ, ಬಾದಾಮಿ ಮತ್ತು ಕಲ್ಸಕ್ಕರೆ, ಇಷ್ಟು ಡ್ರೈ ಫ್ರೂಟ್ಸ್ಗಳನ್ನ ಜೋಡಿಸಿದ್ದೀನಿ. ಇದೊಂದು ತಟ್ಟೆ ಆಯಿತು, ಫ್ರೂಟ್ಸ್ದೊಂದು ತಟ್ಟೆ ಆಯಿತು. ಅಲ್ಲಿಗೆ ಎರಡು ತಟ್ಟೆ ರೆಡಿ ಆಯಿತು. ಡ್ರೈ ಫ್ರೂಟ್ಸ್ ತಂದು, ಫ್ರೂಟ್ಸ್ ತಂದು, ಮತ್ತು ನಾವು ಇವು ಕೊಡು ಪೈನಾಪಲ್, ಈ ಪೈನಾಪಲ್
ಮಮ್ಮಿ ಕಟ್ ಮಾಡಿಲ್ಲ, ಇದು ಹಾಕಿಲ್ಲ.
ಎರಡು ತೊಗೊಂಬಂದಿದ್ದಾರೆ. ಹೂವು ಚೆನ್ನಾಗಿ ಬಂದಿದೆ, ಡೆಕೋರೇಷನ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ತಂದಿದ್ದಾರೆ. ಇದು ಆ ಕಡೆ ಸೈಡ್. ಮತ್ತೆ ಮಡ್ಲಕ್ಕಿಗೆ ರೆಡಿ ಮಾಡ್ಕೊಳ್ಳೋಣ. ಅಮ್ಮನವ್ರಿಗೆ ಮಡ್ಲಕ್ಕಿ ಇದು ಹಂಗೆ ಎತ್ತಿಟ್ಬಿಡೋಣ. ಮಮ್ಮ ಆ ಡ್ರೈ ಫ್ರೂಟ್ಸ್ ಬಾಕ್ಸ್ ಕೊಡು, ಅದರಲ್ಲಿ ಹಾಕ್ಬಿಡಿ.
ನೋಡಿ, ಇಷ್ಟೊಂದು ಚೇಂಜ್ ಇದಾವೆ.
ಹ್ಞೂ
ಮತ್ತೆ ಕೆಲಸ ಮಾಡಬೇಕು.
ಇಲ್ಲಾಂದ್ರೆ ಒಂದು ಕೆಲಸ ಮಾಡೋಣ, ಪೂಜೆ ಆದ್ಮೇಲೆ ಇವನೇ ಅವಕ್ಕೆ ಹಾಕೋಣ, ಇವು ಹಂಗೆ ಕಟ್ಟಿಡೋಣ.
ಹ್ಞೂ
ಇದೊಂದು ಕವರ್ ಬೇಕು, ಇರೋದೇ ಇಲ್ಲ.
Two, three,
ಒಂದು ಬೌಲ್ ಅಕ್ಕಿ, ಒಂದು ಪ್ಲೇಟ್ ಅಕ್ಕಿ ಹಾಕ್ಕೊಳ್ತೇನೆ.
seven, twelve, thirteen, fourteen, fifteen, sixteen, seventeen, eighteen, nineteen, twenty.
ಅಕ್ಕಿ ಮತ್ತು ಬೆಲ್ಲನ ತಗೋಬೇಕು ಅಂತಂದರೆ ನಾಲ್ಕು ಕಡೆನೂ ಮೂಲೆ ಒಂದೇ ಥರ ಇರಬೇಕಂದ್ರೆ ಹೋಗಿರಬಾರ್ದು, ನೀಟಾಗಿ ಆ ಥರದ್ದು ನೋಡಿ ನೋಡಿ ಈ ಥರ ಎಲ್ಲ ಸೈಡು ಮೂಲೆ ಕರೆಕ್ಟಾಗಿರಬೇಕು, ಆ ಥರದ್ದು ನೋಡಿ ತಗೊಳ್ಳಿ. ಇನ್ನು ಕೊಬ್ಬರಿ ಕೊಬ್ಬರಿ ಬಟ್ಲು ಈ ಕಡೆ ಇಟ್ಬಿಡೋಣ, ಬೆಲ್ಲ ಕೊಬ್ಬರಿ ಒಂದೇ ಹತ್ರ. ಇನ್ನು
ಇನ್ನು ಯಾವುದಾದ್ರೂ ಒಂದು ಬ್ಲೌಸ್ ಪೀಸನ್ನು ಇಡ್ತಾಯಿದ್ದೀನಿ. ಅದರಲ್ಲಿ ನಾನು ಯಾವಾಗಲೂ ಗ್ರೀನ್ ಕಲರ್ನೇ ಇಡ್ತೀನಿ. ಗ್ರೀನು, ರೆಡ್ಡು, ಎಲ್ಲೋ ಯಾವುದಾದ್ರೂ ಇಡ್ಬೋದು, ಬ್ಲೂನು ಇಡ್ಬೋದು. ನಾನಿಲ್ಲಿ ಗ್ರೀನ್ ಕಲರ್ನ ಇಡ್ತಾಯಿದ್ದೀನಿ. ಜೊತೆಗೆ ಐದು ಥರದ್ದು ಬಾಳೆಹಣ್ಣು, ಸಾರಿ ಐದು ಬಾಳೆಹಣ್ಣು ಎರಡು. ಏನಂದರೆ ನಾನು ಪೂಜೆ ಆದ ತಕ್ಷಣ ದೇವಸ್ಥಾನಕ್ಕೆ ಕೊಡೋದಿಲ್ಲ, ಹಾಗಾಗಿ ಪೂಜೆ ಮಾಡಬೇಕಾದ್ರೆ ಫ್ರೂಟ್ಸ್ನೆಲ್ಲ ಇಟ್ಟರೆ ಇಟ್ಟು ಕೊಟ್ಟರೆ ಆಯಿತು ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಸುಮ್ಮನೆ ಒಂದು ಮೋಸಂಬಿ ಮತ್ತು ಎರಡು ಬಾಳೆಹಣ್ಣು ಇಟ್ಟಿದ್ದೀನಿ ಅಷ್ಟೇ. ಅದನ್ನು ತಿಂತಾರೆ ಮಕ್ಕಳು ಎತ್ಕೊಂಡು. ಆಮೇಲೆ ಪೂಜೆ ಎಲ್ಲ ಆದಮೇಲೆ ಇದು ಇರೋ ಅಂಥ ಬಾಗಿಣನ ಹಾಗೇ ಇಟ್ಬಿಟ್ಟು ದೇವಸ್ಥಾನಕ್ಕೆ ಕೊಡ್ತೀನಿ. ಅದಕ್ಕೆ ಕೊಡೋ ದಿನ ಕಾಯಿ, ಊದ್ಗಡ್ಡಿ, ಕರ್ಪೂರ ಎಲ್ಲ ಸೇರಿಸ್ಬಿಟ್ಟು ಅದ್ರ ಜೊತೆಗೆ ಫ್ರೂಟ್ಸನ್ನು ಸೇರಿಸಿ ಕೊಡ್ತೀನಿ. ಇನ್ನು ಬಾಗಿಣ ಸೆಟ್ಟಿಗೆ ಅಕ್ಕಿ, ಬೆಲ್ಲ, ಜೊತೆಗೆ ಒಣಕೊಬ್ಬರಿ ಮತ್ತು ಒಂದು ಡಜನ್ ಬಳೆ, ಬ್ಲೌಸ್ ಪೀಸು, ಐದು ಎಲೆ, ಐದು ಬೆಟ್ಟದಡಿಕೆ, ಮತ್ತು ಅರಿಶಿನ, ಸಾರಿ ಐದು ಅರಿಶಿನ ಕೊಂಬು, ಜೊತೆಗೆ ಬಾಗಿಣ ಸೆಟ್ಟು. ಬಾಗಿಣ ಸೆಟ್ಟೆಲ್ಲ ಅರಿಶಿನ ಕುಂಕುಮ ಇರುತ್ತಲ್ಲ, ಸಪ್ರೇಟಾಗಿ ಏನು ಅವಶ್ಯ ಇಡೋ ಅವಶ್ಯಕತೆ ಇಲ್ಲ, ಅದರಲ್ಲೇ ಇರುತ್ತೆ. ಹಾಗಾಗಿ ಒಂದು ಬಾಗಿಣ ಕಿಟ್ಟನ್ನು ಇಟ್ಟಿದ್ದೀನಿ ಅದರೊಳಗಡೆ. ಜೊತೆಗೆ ಫ್ರೂಟ್ಸು, ಜೊತೆಗೆ ಒಂದು ಮಲ್ಲೆ ಹೂವು ಆಗಿರ್ಬೋದು ಅಥವಾ ರೋಸ್ ಆದರೂ ಯಾವುದಾದ್ರೂ ಒಂದು ಥರದ್ದು ಹೂವನ್ನು ಇಟ್ಟು ಇಟ್ಟರೆ ಆಯಿತು, ಬಾಗಿಣ ಸೆಟ್ ರೆಡಿ ಆಯಿತು. ಇನ್ನು ಅಮೌಂಟಿನ ತಟ್ಟೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಇಚ್ಛೆ, ನಿಮ್ಮ ಇಷ್ಟ, ಎಷ್ಟಾದರೂ ಇಟ್ಕೋಬೋದು, ಬರೀ ಚೇಂಜ್ ಆದರೂ ಇಡ್ಬೋದು, ನೋಟಾದರೂ ಇಡ್ಬೋದು. ನಾನು ಸ್ವಲ್ಪನೇ ಇಟ್ಕೊತೀನಿ, ಎಷ್ಟಿರುತ್ತೋ ಅಷ್ಟು ಇಟ್ಟಿರ್ತೀನಿ. ಜೊತೆಗೆ ಒಂದು ಪ್ಲೇಟ್ಗೆ ದುಡ್ಡನ್ನೆಲ್ಲ ಜೋಡಿಸಿ ಅಮ್ಮನಿಗೆ ಇಷ್ಟವಾಗಿರುವಂಥ ವಸ್ತುಗಳು ಅಂದರೆ ಕವಡೆ, ಕಮಲದ ಬೀಜ, ಗೋಮತಿ ಚಕ್ರ ಅದು ಬರುತ್ತಲ್ವ, ಅವನ್ನು ನಾನು ಮೂರನ್ನು ಸಿಕ್ಸ್ ಸಿಕ್ಸು ಆರು ಆರು ಪೀಸನ್ನು ಸೇರಿಸ್ಬಿಟ್ಟು ಒಂದು ಬೌಲಲ್ಲಿ ಹಾಕಿ ದುಡ್ಡನ್ನು ಜೋಡಿಸಿರ್ತೀನಲ್ಲ ಅದೇ ಪ್ಲೇಟಲ್ಲೇ ನಾನು ಇವನ್ನು ಇಟ್ಬಿಡ್ತೀನಿ. ಅಂದರೆ ಅಮ್ಮನಿಗೆ ಇಷ್ಟವಾಗಿರೋಂಥ ವಸ್ತುಗಳು ಅಂತ ಹೇಳ್ಬಿಟ್ಟು ಅದರಲ್ಲೇ ಆ ಪ್ಲೇಟಲ್ಲೇ ಅದು ಒಂದು ಜೋಡಿಸ್ತೀನಿ. ಅಲ್ಲಿಗೆ ಎಷ್ಟಾಯಿತು, ಒಂದು ಬಾಗಿಣ ಸೆಟ್ಟಿಂದಾಯಿತು, ಫ್ರೂಟ್ಸಿಂದಾಯಿತು, ಜೊತೆಗೆ ಆ ಡ್ರೈ ಫ್ರೂಟ್ಸಿನ ತಟ್ಟೆ ಒಂದು ಮೂರಾಯಿತು, ಜೊತೆಗೆ ಇನ್ಯಾವುದು ಒಂದು ನೈವೇದ್ಯದ ತಟ್ಟೆ ಒಂದು ನಾಲ್ಕಾಗುತ್ತೆ. ಜೊತೆಗೆ ಅದೇ ಈಗ ಜೋಡಿಸಿದ್ನಲ್ವ ಅಮೌಂಟಿಂದು ಅದೊಂದು ಪ್ಲೇಟು, ಅಲ್ಲಿಗೆ ಐದು ಥರದ್ದು ಪ್ಲೇಟ್ಗಳನ್ನ ಜೋಡಿಸಿದ್ದಾಯಿತು. ಇನ್ನು ನನಗೆ ಟೈಮ್ ಇರಲಿಲ್ಲ ನನ್ನ ಮಗಳಿಗೆ ರಂಗೋಲಿ ಇದು ಸಾರಿ ಕೋನ್ ಹಾಕೋದಕ್ಕೆ, ಆ ಟೈಮ್ ಬೇಕೇ ಬೇಕು, ಎರಡು ಕೈಗೆ ಹಾಕ್ತೀವಿ ಅಂದರೆ ಲೇಟ್ ಆಗುತ್ತೆ ಅಂತೇಳಿ ಈ ಥರ ಸ್ಟಿಕ್ಕರ್ಸ್ನ ತಂದುಬಿಟ್ಟು ಸಿಂಪಲ್ಲಾಗಿ ಹಾಕ್ತಾಯಿದ್ದೀನಿ. ಅಂದರೆ ಹಬ್ಬದ ಕೆಲಸನೇ ಜಾಸ್ತಿ ಇರುತ್ತಲ್ವ, ಹಿಂದಿನ ದಿನವೇ ಹಾಕಿದರೆ ಚೆನ್ನಾಗಿತ್ತು, ಮರ್ತೋಗಿದ್ದೆ. ಹಾಗಾಗಿ ಈ ಥರ ಸ್ಟಿಕ್ಕರ್ ತೊಗೊಬಂದು ಏನಿಲ್ಲ, ಇದನ್ನು ಅಂಟಿಸ್ಬಿಟ್ಟು ಈ ರೀತಿಯಾಗಿ ಕೋನ್ನ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ತುಂಬ ಏನು ಡ್ರೈ ಆಗೋದು ಬೇಡ, ಅಪ್ಲೈ ಮಾಡಿದ ತಕ್ಷಣ ಒಂದು ನಿಮಿಷ ಬಿಟ್ಬಿಟ್ಟು ಈ ರೀತಿ ರಿಮೂವ್ ಮಾಡಿಕೊಂಡ್ರೆ ಸಾಕು, ನೀಟಾಗಿ ಬಂದುಬಿಡುತ್ತೆ. ಹಾಗಾಗಿ ಟೈಮೂ ಬೇ ವೇಸ್ಟ್ ಆಗೋಲ್ಲ, ಬೇಗ ಆಗೋಗುತ್ತೆ. ಅವಳಿಷ್ಟನ, ಅವಳಿಗೆ ತುಂಬ ಇಷ್ಟ ಮೆಹಂದಿ ಹಾಕ್ಕೊಳ್ಳೋದು ಅಂದರೆ ಭಾಳ ಇಷ್ಟಪಡ್ತಾಳೆ. ನನಗಿಷ್ಟ ಆಗೋಲ್ಲ, ಬಟ್ ಅವಳಿಗೆ ತುಂಬ ಇಷ್ಟ. ಹಾಗಾಗಿ ಅವಳಿಗೋಸ್ಕರ ತೊಗೊಬಂದಿದ್ದೆ. ಈಗ ಹಾಕ್ತಾಯಿದ್ದೀನಿ ನೋಡಿ. ಹಾಕಿದ್ಮೇಲೆ ರಿಮೂವ್ ಮಾಡ್ತೀನಿ ಯಾವ ರೀತಿಯಾಗಿ ಬರುತ್ತೆ ಅಂತ. ಅವಳು ಯಾವಾಗ ಮೆಹಂದಿ ಹಾಕಿಸ್ಕೊಂಡ್ರು ಅವ್ರ ಅತ್ತೆ ಹತ್ರನೇ ಹಾಕಿಸ್ಕೊಳ್ಳೋದು. ಪ್ರಿಯಾಂಕ ಇರ್ತಾಳಲ್ಲ, ಅವಳೇ ಹಾಕ್ತಾಳೆ. ಅವಳಿಗೆ ತುಂಬ ಇಷ್ಟ ಮೆಹಂದಿ ಹಾಕೋದಂದರೆ, ಇವಳಿಗೆ ಹಾಕಿಸ್ಕೊಳ್ಳೋದಂದರೆ ತುಂಬ ಇಷ್ಟ. ಹಾಗಾಗಿ ಇಬ್ಬರಿಗೂ ಸರಿ ಹೋಗಿದೆ, ಎಲ್ಲ ಯಾವಾಗಲೂ ಅವರೇ ಹಾಕ್ಕೊಳ್ತಾ ಇರ್ತಾರೆ. ಈ ಸರಿ ಅವಳಿಲ್ಲ, ಡಿಲವರಿಗೆ ಹೋಗಿದ್ದಾಳಲ್ವ, ಹಾಗಾಗಿ ನಾನು ಈ ಥರ ಹಾಕ್ತಾಯಿದ್ದೀನಿ ಸರಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ರಿಮೂವ್ ಮಾಡಿದ್ರೆ ಅಷ್ಟು ನೀಟಾಗಿ ಬರುತ್ತೆ. ಸಿಂಪಲ್ಲಾಗಿರೋಂಥ ಡಿಸೈನು, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಮಗಳೇನು ಗೊತ್ತಾ, ನೈಟೆಲ್ಲ ಇಟ್ಕೊಳ್ಳೋದಿಲ್ಲ, ತುಂಬ ಹೊತ್ತು ಇಟ್ಕೊಳ್ಳೋದಿಲ್ಲ. ಮಿನಿಮಮ್ ಅಂದರೆ ಒಂದು ಹಾಫ್ ಆನ್ ಅವರ್ ಇರ್ತಾಳೆ, ಅದ್ರ ಮೇಲೆ ಇರಲ್ಲ. ಹಿಂಸೆ ಮಾಡ್ತಿರ್ತಾಳೆ, ತೊಳ್ಕೊಳ್ತೀನಿ ತೊಳ್ಕೊಳ್ತೀನಿ ಅಂತ. ಹಾಗಾಗಿ ಅವಳಿಗೆ ಸರಿ ಹೋಗುತ್ತೆ. ಆದರೆ ಇವಾಗ ಕೋನ ಬೇಗನೆ ಅವಳಿಗೆ ಚೆನ್ನಾಗಿ ಕಲರ್ ಬರುತ್ತೆ ನೋಡಿ. ಈ ರೀತಿಯಾಗಿ ಕಾಣಿಸ್ತಾ ಇದೆ ಫೈನಲಾಗಿ. ಇನ್ನು ಅವಳದು ಎಲ್ಲ ಮುಗೀತು. ಈಗ ಕಾಯಿಗೆ ಕಳ್ಸೋದಕ್ಕೆ, ಒಳಗಡೆ ಇರೋವಂಥ ಕಳಸಕ್ಕೆ ಕಾಯಿ ಇಡೋದಕ್ಕೆ ಬಟ್ಟಿಗೆ ಈ ಥರ ಪೇಪರ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಾಯಿಗೆ ಸ್ವಲ್ಪ ಎಲ್ಲ ಅರಿಶಿಣನೆಲ್ಲ ಹಚ್ಕೊಂಬಿಟ್ಟು, ಅಂದರೆ ನಾವು ಯಾವ ಕಡೆ ಮುಖ ಮಾಡಿರ್ತೀವೋ ಆ ಸೈಡ್ ಒಂದು ಸೈಡ್ ಮಾತ್ರ ನಾನು ಹಚ್ಚಿದ್ದೀನಿ. ಈಗ ಆ ಕಡೆ ಅರಿಶಿನ ಹಚ್ಚಿರೋಂಥ ಜಾಗಕ್ಕೆ ನಾನು ಬಟ್ಟನ್ನು ಇಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಇವತ್ತು ಫಸ್ಟ್ ಟೈಮ್ ನಾನು ಇದನ್ನು ಟ್ರೈ ಮಾಡ್ತಾ ಇರೋದು. ಸುಮ್ಮನೆ ರೌಂಡಾಗಿ ಇಟ್ಬಿಡ್ತಾ ಇದ್ದೆ. ಈ ಸಾರಿ ಈ ರೀತಿ ಡಿಸೈನಾಗಿ ಇಡೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ದೇವ್ರ ರೂಮ್ ಒಳಗಡೆ ಕಳಸ ಉಡ್ತೀನಲ್ವ, ಅಲ್ಲಿ ಇಡೋದಕ್ಕೆ ಈ ರೀತಿಯಾಗಿ ಬಟ್ಟನ್ನು ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಬಂದಿದೆ ಅಲ್ವಾ? ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಅದನ್ನು ರೆಡಿ ಮಾಡಿ ಇಟ್ಟಿದ್ದಾಯಿತು. ಇನ್ನು ಜೊತೆಗೆ ನಾನು ಅರಿಶಿನ ಕುಂಕುಮ ಬೌಲ್ಗೆ ಅರಿಶಿನ ಕುಂಕುಮನೇ ಹಾಕ್ಕೊಂಡಿರಲಿಲ್ಲ, ಎಲ್ಲ ವಾಶ್ ಮಾಡಿ ಇಟ್ಟಿದ್ನಲ್ವ, ಹಾಗೇ ಇದ್ದು. ಹಾಗಾಗಿ ಈಗ ಅದಕ್ಕೆಲ್ಲನೂ ನಾನು ಫಿಲ್ ಮಾಡ್ಕೊಳ್ತಾ ಇದ್ದೀನಿ ಅರಿಶಿನ ಕುಂಕುಮನ. ನಾನು ಮೂರು ಪ್ಲೇಟನ್ನು ಇಟ್ಟಿರ್ತೀನಿ ಅರಿಶಿನ ಕುಂಕುಮದ್ದು. ಅಂದರೆ ಯಾರಾದರೂ ನೋಡಿ, ಇದು ದೊಡ್ಡದು ಬಂದುಬಿಟ್ಟು ಯಾರಾದರೂ ಡೈಲಿ ಅರಿಶಿನ ಕುಂಕುಮ ಬಾಗಿಲಿಗೆ ಮತ್ತು ತುಳಸಿ ಗಿಡಕ್ಕೆಲ್ಲ ಇಡೋದಕ್ಕೆ. ಇದು ಪ್ಲೇಟಲ್ಲಿ ಇರೋದು ಬಂದುಬಿಟ್ಟು ನಾನು ಡೈಲಿ ಪೂಜೆ ಮಾಡಬೇಕಾದ್ರೆ ಅರಿಶಿನ ಕುಂಕುಮ ಇಟ್ಕೊಂಡು ನಾನು ಇಟ್ಕೊಂಡು ಪೂಜೆ ಮಾಡೋದಕ್ಕೆ, ಅಥವಾ ಯಾರಾದರೂ ಹೊರಗಡೆ ಬಂದರೆ ಕೊಡೋದಕ್ಕೆ. ಇದು ದೇವ್ರಿಗೆ, ಇದನ್ನು ದೇವ್ರಿಗೆ ಮಾತ್ರ ಯೂಸ್ ಮಾಡ್ತೀನಿ, ನಾನು ಯೂಸ್ ಮಾಡೋದಿಲ್ಲ. ಹಾಗಾಗಿ ಮೂರು ಪ್ಲೇಟ್ಗೆ ಈ ರೀತಿಯಾಗಿ ಮೂರು ಬೌಲಲ್ಲಿ ಜೋಡಿಸ್ಕೊಂಡಿರ್ತೀನಿ ಅರಿಶಿನ ಕುಂಕುಮನ. ಇದೆಲ್ಲ ಬೇಗ ಬೇಗನೆ ಆಯಿತು. ಈಗ ಮಾಡ್ತಾಯಿದ್ದೀವಲ್ಲ ಅದೇ ಕೆಲಸ ನಮಗೆ ತುಂಬ ಅಂದರೆ ತುಂಬ ಲೇಟಾಗಿದ್ದು. ಡೆಕೋರೇಷನ್ ಮಾಡೋದೇ ತುಂಬ ಟೈಮ್ ಹಿಡಿಯುತ್ತೆ. ಅಂದರೆ ಈ ಕಡೆ ಸೈಡಲ್ಲಿ ಗೋಡೆ ಚೆನ್ನಾಗಿದೆ, ಅಲ್ಲಾದರೆ ಬೇಗ ಆಗುತ್ತೆ. ಬಟ್ ಅಲ್ಲಿ ಆ ರೀತಿ ಮುಖ ಮಾಡಿ ಕೂರಿಸ್ಬಾರ್ದು ಅಂತ ಹೇಳಿದ್ರು.
ಹಾಗಾಗಿ ಈ ರೀತಿಯಾಗಿ ಸ್ಕ್ರೀ ಕಿಟಕಿಗೇ ವಿಂಡೋ ಇದೆಯಲ್ವ, ಆ ಸ್ಕ್ರೀನ್ ಮೇಲೇ ಈ ರೀತಿಯಾಗಿ ಡೆಕೋರೇಷನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಆ ಸ್ಕ್ರೀನ್ ಮೇಲೆ ಅದು ನಿಲ್ತಾನೆ ಇಲ್ಲ. ಕ್ಲಿಪ್ ಹಾಕಿದ್ರು, ಪಿನ್ ಹಾಕಿದ್ರು, ಏನೇನೋ ಟ್ರೈ ಮಾಡಿ ಫೈನಲ್ಲಾಗಿ ರೆಡಿ ಮಾಡಿದ್ವಿ. ಅಂದರೆ ಇದೇ ತುಂಬ ಅಂದರೆ ತುಂಬ ಟೈಮ್ ಹಿಡ್ದಿದ್ದು ನಮ್ಗೆ, ಇಲ್ಲೇ ಟೈಮ್ ವೇಸ್ಟ್ ಆಗಿದ್ದು. ಅದನ್ನೆಲ್ಲ ತಟ್ಟೆಗಳನ್ನೆಲ್ಲ ಬೇಗ ಜೋಡಿಸ್ಕೊಟ್ಟೆ. ಯಾವಾಗಲೂ ಅಷ್ಟೇ ಬ್ಯಾಕ್ ಡೆಕೋರೇಷನ್ದೇ ನಮಗೆ ಲೇಟಾಗುತ್ತೆ. ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಮಾಡ್ತಾಯಿದ್ದೀವಿ. ಮಾ ಮಕ್ಕಳು ಎದ್ದಿದ್ದರು, ಇನ್ನೂ ಮಲಗಿರಲಿಲ್ಲ. ನನ್ನ ಮಗ ಅಂತೂ ಅವತ್ತು ಫಸ್ಟ್ ಟೈಮ್ ಅವನು ಅಷ್ಟೊತ್ತು ಎದ್ದಿರೋದು. ಬೆಳಗ್ಗೆ ತನಕ ಫುಲ್ ನಿದ್ದೆನೇ ಮಾಡಿಲ್ಲ. ಆರೂವರೆಗೆ ಪೂಜೆ ಟೈಮಲ್ಲಿ ಮಲಗಿದ್ದ ಅವನು. ಆಮೇಲೆ ನಿಧಾನವಾಗಿ ಮಲಗಲಿ ಬಿಡು, ನೈಟೆಲ್ಲ ನಿದ್ದೆ ಇಲ್ವಲ್ಲ ಅಂತ ನಾನು ಏಳ್ಸೋಕ್ಕೆ ಹೋಗಲಿಲ್ಲ. ಮಲ್ಕೊಂಡಿದ್ದ. ಮತ್ತೆ ಎದ್ದು ಒಂದು ಒಂಬತ್ತು ಗಂಟೆ ಹಂಗೆ ಎದ್ದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿದ್ರು ಮಕ್ಕಳೆಲ್ಲ. ಅವ್ರಿಗೆ ಅವಾಗ ರೆಡಿ ಮಾಡಿದೆ. ನಂದೆಲ್ಲ ಬೇಗನೆ ಆಗೋಯ್ತು ಪೂಜೆ. ನೋಡಿ ಈ ರೀತಿಯಾಗಿ ಡೆಕೋರೇಷನ್ ಅದು ಬಿದ್ದು ಹೋಗ್ತಾಯಿತ್ತು, ಹಿಡ್ಕೊಳ್ಳೋದು ಮತ್ತು ಜೋಡಿಸೋದು ಇದು ಹೇಗೆ ಮಾಡ್ತಾಯಿದ್ವಿ. ಈ ಮನೆಗೆ ಬಂದಮೇಲೆ ಇದು ಮೂ ಎರಡನೇ ವರ್ಷ ಅಲ್ಲ, ಮೂರನೇ ವರ್ಷ ಇದು ಮಾಡ್ತಾಯಿರೋದು. ಮೂರು ವರ್ಷವೂ ಮೂರು ದಿಕ್ಕಿಗೆ ಕೂರಿಸಿದ್ದೀವಿ ನಾವು. ಅಂದರೆ ಒಬ್ಬೊಬ್ಬರು ಒಂದೊಂದು ಹೇಳ್ತಾರಲ್ವ, ಹಾಗಾಗಿ ಅಂದರೆ ಯಾವ ದಿಕ್ಕಲ್ಲಿ ಕೂರಿಸ್ಬಾರ್ದು ಆ ದಿಕ್ಕಲ್ಲಿ ಚೆನ್ನಾಗಿದೆ ಪ್ಲೇಸು. ಬಟ್ಟು ಕೂರಿಸೋ ಕಡೆಗೆ ಈ ರೀತಿಯಾಗಿ ವಿಂಡೋ ಅದು ಎಲ್ಲ ಇದೆಯಲ್ವ. ಈ ಕಡೆ ಲಾಸ್ಟ್ ಟೈಮು ಟಿ ವಿ ಇಟ್ಟಿದ್ದೀವಲ್ಲ, ಆ ಸೈಡು ಮಾಡಿದ್ವಿ. ಆಚೆ ಸೈಡು ಫಸ್ಟು ಅದೇ ಹೇಳಿದ್ನಲ್ವ, ಆ ಗೋಡೆ ಸೈಡು ಫಸ್ಟ್ ಟೈಮು ಅಲ್ಲಿ ಚೆನ್ನಾಗಿದೆ ಅಂತೇಳಿ ಡೆಕೋರೇಷನ್ ಮಾಡಿ ಫಸ್ಟ್ನೇ ವರ್ಷ ಈ ಮನೆಗೆ ಬಂದಾಗ ಅಲ್ಲಿ ಮಾಡಿದ್ವಿ. ಬಟ್ ಮನೆ ಎದುರಿಗೆ ಬಂದ ತಕ್ಷಣ ಬಾಗ್ಲು ಎದುರಿಗೆ ಕೂರಿಸ್ಬಾರ್ದು ಹಂಗೆ ಹಿಂಗೆ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಮತ್ತೆ ಚೇಂಜ್ ಮಾಡಿ ಈ ಕಡೆ T V side T V units ಮಾಡಿದ್ವಿ. ಈ ಸಲ ಮಕ್ಕಳಿಗೆ ಹಿಂಸೆ ಆಗುತ್ತೆ, ಅವರು ಅಲ್ಲಿ ಅಡ್ಡ ಆಗುತ್ತೆ ಎಲ್ಲ, ಟಿ ವಿ ಯೂನಿಟ್ ಹತ್ರ ಆಟ ಮಾಡ್ತಾರೆ, ಟಿ ವಿ ನೋಡೋಕೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಆ ಸೈಡ್ ಬೇಡ, ಈ ಸೈಡ್ ಮಾಡಿದ್ರೆ ಇನ್ನೂ ಒಳ್ಳೇದಂದರೆ ನಮ್ಮದು ದೇವ್ರ ರೂಮ್ ಯಾವ ರೀತಿಯಾಗಿದೆಯೋ ಆ ರೀತಿಯಾಗಿ ಕೂರಿಸೋಣ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಕೂರಿಸಿದ್ದೀವಿ ಈ ಸಲ. ಅಂದರೆ ಸೂರ್ಯನಿಗೆ ಮುಖ ಮಾಡಿ ಪೂಜೆ ಮಾಡೋ ಥರ ದೇವಿನ ಕೂರಿಸೋದು, ಆ ರೀತಿಯಾಗಿ ರೆಡಿ ಮಾಡಿಕೊಂಡು ಫೈನಲಿ ನೋಡಿ ಈ ರೀತಿಯಾಗಿ ರೆಡಿ ಮಾಡಿದ್ದಾಯಿತು. ಇದೇ ಟೈಮ್ ಹಿಡ್ದಿದ್ದು ಅಂತ ಇನ್ನೂ ನಮ್ಮ ಮನೆಯವರು ನೋಡ್ತಾ ಇದ್ದಾರೆ, ಪರ್ಫೆಕ್ಟಾಗಿ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾಯಿದ್ದೀವಿ. ಅಂತೂ ಫೈನಲಾಗಿ ರೆಡಿ ಮಾಡಿದ್ದಾಯಿತು ಬ್ಯಾಕ್ಗ್ರೌಂಡು ಡೆಕೋರೇಷನ್ನು. ಇನ್ನು ಮುಂದೆ ಆ ಲಕ್ಷ್ಮಿಗೆ ಸೀರೆ ಎಲ್ಲ ಉಡಿಸ್ಬೇಕಲ್ಲ, ಇನ್ನು ಲಕ್ಷ್ಮಿಗೆ ಅಂದರೆ ನಾನು ಸೀರೆ ಎಲ್ಲ ಉಡ್ಸಿಟ್ಟಿರ್ತೀನಿ, ಬಟ್ ಕಳಸನ ರೆಡಿ ಮಾಡಿರಲ್ಲ. ಅದನ್ನು ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಮುಂದೆ ನೆಕ್ಸ್ಟ್ ಏನೆಲ್ಲ ಕಂಟಿನ್ಯೂ ಮಾಡಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.